ನೋಡಿ ಜನರೇ, ನಮಗೆ ಆಟೋ ಬೇಡ ಅಂದ್ರೂ ಆಟೋದವ್ರು ಕರೀತಾರೆ. ನಾವು ಬಸ್ಸಲ್ಲಿ ಹೋಗ್ಬೇಕು ಇಲ್ಲ ನಡ್ಕೊಂಡು ಹೋಗ್ಬೇಕು. ಆಟೋದವ್ರಿಗೆ ದುಡ್ಡು ಯಾರು ಕೊಡ್ತಾರೆ? ಸುಮ್ಮನೆ ಬನ್ನಿ ಬನ್ನಿ ಅಂತ ಕರೀತಾರೆ. ಇನ್ನು ಪುಕ್ಷಟ ಕರ್ಕೊಂಡು ಹೋಗ್ತಾರೆ ಅವ್ರು ನಮ್ಮನ್ನ. ಅಡ್ಡ ಹಾಕ್ತಾರೆ ಬಂದು ಬನ್ರಿ ಬನ್ರಿ ಅಂತ. ಪುಕ್ಷಟ ಕರ್ಕೊಂಡು ಹೋಗೋರ್ತಾರ. ಒಂದ್ ರೂಪಾಯಿ ಕಮ್ಮಿ ಕೊಟ್ರೆ ತಗೊಳಲ್ಲ. ನಾನು ನಡ್ಕೊಂಡೆ ಹೋಗೋದೀಗ.
ಭಾಗ್ಯನ್ಗೆ ಮಾವಿನಕಾಯಿ ಇಷ್ಟ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ತೊಗೊಂಡೆ. ಸೀಕರ್ಣಿ ಕಲಿಸ್ತೀವಲ್ಲ ಆ ಮಾವಿನಕಾಯಿ ತೊಗೊಂಡೆ, ಅದನ್ನೇ ಜಾಸ್ತಿ ಇಷ್ಟಪಡ್ತೀನಿ ಅನ್ನೋದಕ್ಕೆ. ಇದು ಇಲ್ಲೇ ಇದೆಲ್ಲ ರೀ, ಇದೇನು ತೋತಾಪುರ ಮಾವಿನಕಾಯಿ ಅಂದ್ರೆ ನಾವು ಗೋಯ ಮಾವಿನಕಾಯಿ ಅಂತ ಹೇಳ್ತೀವಿ. ಅದನ್ನಕ್ಕೆ ಇಷ್ಟ ಅಷ್ಟು ಇಷ್ಟ ಆಗಲ್ಲ ತಿನ್ನೋಕೆ, ಜಾಸ್ತಿ ತಿನ್ನಲ್ಲ. ಅದು ಆದ್ರೆ ರಸ ರಸ ಬರ್ತೈತಲ್ಲ, ಅದನ್ನೊಂಥರ ಏನು ನೆಕ್ಕಿ ನೆಕ್ಕಿ ತಿನ್ನೋದೇ ಒಂಥರ ಖುಷಿ ಆ ಮಾವಿನಕಾಯಿ. ಹಾಗಾಗಿ ಅವೇ ಮಾವಿನಕಾಯಿನ ಒಂದು ಡಜನ್ ತೊಗೊಂಡೆ. ಒಂದು ಡಜನ್ ಸಾರಿ ಅದು ಊರ ಕಡೆ ಡಜನ್ ಅಂದು ಒಂದು ಅದೇ ರೂಢಿ ಆಗ್ಬಿಡ್ತದೆ. ಒಂದು ಕೆ ಜಿಗೆ ಐವತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿಗೆ ಒಂದು ಕೆ ಜಿಗೆ ಎಷ್ಟು ಬರ್ಬೇಕು ಹೇಳ್ರಿ? ನಾಲ್ಕೇ ಮಾವಿನಕಾಯಿ ಬಂದು ಹೋಗ್ಲಿ ಬಿಡು ಮಕ್ಕಳು ತಿಂತಾವೆ ಅಂತ ಹೇಳ್ಬಿಟ್ಟು ಅದಿಟ್ಟು ತೊಗೊಂಡು ಓಡೋಡಿ ಬಸ್ ಹಿಡಿಯೋಕೆ ಪ್ರಯತ್ನ ಈಸದ. ಬಸ್ ಎಷ್ಟು ಗಂಟೆ ಬರ್ತದೆ ಅಂತ ನೋಡಿದ್ರೆ ಸ್ವಲ್ಪ ವೇಟ್ ಮಾಡಬೇಕೆ ಅಲ್ಲಿ ಸ್ವಲ್ಪ ಬಸ್ಸಿಗೆ. ಹಾಗಾಗಿ ಬ್ಯಾಗ್ ಎಳ್ಕೊಂಡು ಹೋಗ್ತಾ ಇದ್ದೀನಿ. ಅಂತೂ ಬಸ್ ಬಂತು. ಒಂದು ಐದು ನಿಮಿಷ ವೇಟ್ ಮಾಡಿದ್ವಿ, ಬಸ್ ಬಂತು. ಐದು ನಿಮಿಷ ವೇಟ್ ಮಾಡಿದ್ವಿ, ಆದ್ರೆ ಬಸ್ ಬಂತು. ಬಂದ ಮೇಲೆ ಅಲ್ಲೇ ಒಂದು ಅರ್ಧ ತಾಸು ನಿಂತಿತ್ರಿ. ಅದೊಂಥರ ಬೇಜಾರಾಯಿತು. ಜಲ್ದಿ ಹೋತನ್ನೋದು ಅಂದ್ಕೊಂಡು ಬಂದಿದ್ವಿ ಓಡಾಡಿ. ಆದರೂ ನಾವು ಅಂದ್ಕೊಂಡಿದ್ದೆ ಬೇರೆ, ಅದು ಆಗೋದೇ ಬೇರೆ. ಯಾವಾಗಲೂ ನಾವು ಅಂದ್ಕೊಂಡಿದ್ದು ಆಗೋದೇ ಇಲ್ಲ. ಬಂದಿದ್ದೇವೆ ನೋಡ್ರಿ. ಅವನು ಫೋನ್ ಕವರ್ ಭಾಳ ಹೊಲಸಾಗಿದೆ ಅಂತೇಳಿ ಎತ್ತಿ ಅದನ್ನು ಬಸ್ನಾಗ ಕೂತು ಕ್ಲೀನ್ ಮಾಡಕತ್ತಾನ ಕೆಲಸ ಇಲ್ಲದೆ. ಅದು ಒಂದು ಹೋಗ್ಬೇಕಂದ್ರೆ ಅವ್ನಿಗೆ ಒಂಥರ ಬೇಜಾರು ನೋಡ್ರಿ. ಎರಡು ವರ್ಷ ಅಲ್ಲಿದ್ರೂ ನಮ್ಮನ್ನು ಬಿಟ್ಟು ಹೋಗೋಕೆ ಬೇಜಾರು. ಅದ್ರ ಭಾಗ್ಯ ಸೆಟ್ ಆಗ್ಬಿಟ್ಲು. ಆದ್ರೆ ಇವ್ನಿಗೆ ಬಿಟ್ಟು ಬರ್ಬೇಕಂದ್ರೆ ನಮಗೂ ಬೇಜಾರು, ಅವನಿಗೂ ಬೇಜಾರು. ಹಂಗಾಗಿ ಅದ್ರ ಸ್ವಲ್ಪ ಹೊಟ್ಟೆ ನೋವು ಬೇರೆ ಇತ್ತಲ್ರಿ ಅವನಿಗೆ. ಹಂಗಾಗ್ಬಿಟ್ಟು ನಮಗೂ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನನೇ ಇರಲಿಲ್ಲ. ಇಬ್ಬರು ಕೂಡಿ ಮತ್ತೆ ಅಲ್ಲಿಗೆ ಅವ್ನಿಗೆ ಸ್ವಲ್ಪ ಜ್ಯೂಸ್ ಅದು ಕುಡ್ಸಿದ್ನೆಲ್ಲ ಸ್ವಲ್ಪ ಸಮಾಧಾನ.
ನೋಡ್ರಿ, ಸುತ್ತೂರಿಗೆ ಬಂದು ಇಳಿದ್ವಿ. ಬಂದ್ಬಿಟ್ಟು ಅಂಗಡಿಗೆ ಹೋಗಿದ್ದೆವು. ಅಂಗಡಿ ಹೋಗಿ ಕೊಬ್ಬರಿ ಎಣ್ಣೆ ಡಬ್ಬಿ ಮತ್ತೇನ್ ತಗೊಂಡಿದ್ವಿ, ವಿಕ್ಸ್, ಎರಡು ಐಸ್ ಕ್ರೀಮ್, ಒಂದ್ ವಿಕ್ಸ್, ಒಂದ್ ಕೊಬ್ಬರಿ ಎಣ್ಣೆ ಡಬ್ಬಿ. ಎಷ್ಟಾಯ್ತು? ಮುನ್ನೂರು ರೂಪಾಯಿ ಆಯ್ತು ರೊಕ್ಕ. ಒಂದು ತಿಂಗಳದಾಗ ಎಷ್ಟು ಖರ್ಚಾಗ್ಯಾವ ಗೊತ್ತನ್ರಿ? ಬರೀ ಹೋಗೋದಕ್ಕೆ ಬರೋದಕ್ಕೆ ಮಿಕ್ಕಿದೆಲ್ಲ ಬಿಟ್ಟು ಆರು ಸಾವಿರ ಖರ್ಚಾಗ್ಯಾವ. ಸರ್ತಿಗೆ ಎರಡು ಸಾವಿರ, ಸರ್ತಿಗೆ ಎರಡು ಸಾವಿರ, ಬಂದ್ ಸರ್ತಿಗೆ ಎರಡು ಸಾವಿರ ತರೋದು, ಖಾಲಿ ಮಾಡ್ಕೊಳ್ಳೋದು, ಮನೆಗೆ ಹೋಗೋದು. ಮತ್ತು ಅವ್ರಿಗೆ ಅಲ್ಲಿ ಊರಾಗ ತಿಂಡಿಗಳೆಲ್ಲ ಮಾಡ್ಕೊಂಬರ್ತೀವಲ್ಲ, ಅದೆಲ್ಲ ಮತ್ತೆ ಸಪ್ರೇಟ್ ಅದು. ಸರ್ತಿಗೆ ಅದು ಎರಡು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಇದಕ್ಕೆ ಡಿಮಾರ್ಟಿಗೆ. ನನಗೇನು ಅನ್ಸಾಕತ್ತದಂದ್ರೆ ಇವ್ರಿಗೆ ಹಾಸ್ಟೆಲ್ಗೆ ಫ್ರೀಯಾಗಿ ಬಿಟ್ಟಿವಿ ಅಂತ ಅನ್ಸಾಕತ್ತಿಲ್ಲ. ಯಾಕಂದ್ರೆ ಅದೇ ರೊಕ್ಕ ವರ್ಷ ವರ್ಷ ಕಟ್ಟಿದ್ರೆ ಇಂಗ್ಲೀಷ್ ಮೀಡಿಯಮ್ ಎಲ್ಲ ಓದ್ತಿದ್ರು ಅವ್ರು. ಹಂಗೆ ಅನ್ಸಾಕತ್ತೈತಿ ನನಗೆ ಇದು ರೊಕ್ಕ ಹಾಕೋದು ನೋಡಿ. ತಿಂಗಳದಾಗ ಬರೋದಕ್ಕೆ ಹೋಗೋದಕ್ಕೆ ಆರು ಸಾವಿರ, ಅಲ್ಲಿ ಮೂರು ಸಾವಿರ ಕೊಟ್ಟು ಎರಡೆರಡು ಸಾವಿರ ಡಿ ಮಾರ್ಟಿಗೆ ಹೋಗಿ ಬಂದೀವಿ. ಎಷ್ಟಾಯ್ತು ಅದು? ಆರು ಸಾವಿರ, ಹನ್ನೆರಡು ಸಾವಿರ.
ಒಂದು ತಂಗ ಒಂದು ತಿಂಗಳಿಗೆ ಬರೋ ನಮಗೆ ಬರೋದೇ ಹತ್ತು ಸಾವಿರ ಪೇಮೆಂಟ್ ಬರ್ತದ. ಅದು ನಮ್ಮ ಮನ್ಯಾಗ ಒಬ್ಬರ ದುಡಿಯೋದ್ರಿ. ಈಗ ನಾ ಅಂತೂ ಮನ್ಯಾಗ ಕುಂತೀನಿ, ಎರಡು ವರ್ಷ ಆಯ್ತು ಒಬ್ಬಾಕಿನೇ ದುಡಿತೀನಿ. ಒಂದು ತಿಂಗ್ಳಿಗೆ ಬರೋ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟ್ ಬರ್ತದ. ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಬರೀ ಇವ್ರಿಗೆ ಹಾಕಿದ್ರೆ ಮುಂದೆ ಸಂಸಾರ ಹೆಂಗೆ ಮಾಡೋದು ಹೇಳ್ರಿ ನೀವು. ಭಾಳ ಕಠಿಣ ಆಗೈತಿ ಜೀವನ. ಈ ತಿಂಗಳು ಪೂರ್ತಿ ಇಲ್ಲೇ ಇದ್ದಂಗೆ ಆಗೈತಿ. ನಾ ಸುತ್ತೂರಾಗೆ ಒಂದು ಸತಿ ಬಸ್ ಹತ್ತಿಂದ್ರೆ ಅದು ಕಾಲು ಎಂಥ ಕಾಲ ಅದಾವ ಯಾರಿಗೆ ಗೊತ್ತು. ಕಾಲ ಮಣ್ಣು ಹಾಕ್ಲಿ ಏನಾರ ಹೇಳ್ರಿ ನೀವು. ಒಂದು ಸಾರಿ ಇದಕ್ಕೆ ಹೋದೆ ಬಿಜಾಪುರಕ್ಕೆ, ಒಂದು ಸಾರಿ ಬಸ್ ಹತ್ತಿದೆ. ಎರಡು ಒಂದು ವರ್ಷ ಏನು ಎರಡು ವರ್ಷ ಪೂರ್ತಿ ಬೆಂಗಳೂರು ಬಿಜಾಪುರ ಬೆಂಗಳೂರು ಬಿಜಾಪುರ ಏಕ ತಿರುಗಿನಿ, ತಿಂಗಳ ತಿಂಗಳ ತಿರುಗಿನಿ. ಈ ಸಾರಿ ಮೈಸೂರು ಬಸ್ ಹತ್ತೀನಿ, ಮತ್ತೆ ಈ ತಿಂಗಳಾಯ್ತು ಏಕಟ ಮೈಸೂರ ಬೆಂಗಳೂರು ಮೈಸೂರ ಬೆಂಗಳೂರು. ಅಯ್ಯಪ್ಪ, ಈ ಕಾಲಿಗೆ ಅವಾರ್ಡರ್ ಕೊಡ್ರಿ ಒಂದು. ಎಂಥ ಕಾಲ ಅದಾವ, ಕಾಲ ಮಣ್ಣು ಹಾಕ್ಲಿ. ಬಸ್ ಹತ್ತಿದ್ರೆ ಸಾಕು ನನ್ನ ಕಾಲು ಎಲ್ಲಿವರೆಗೂ ಏನು ತಿರುಗುದೇ ತಿರುಗುದೇ. ಯಪ್ಪ, ನನ್ನ ಸಾಕಾಗಿ ಹೋಗ್ಬಿಟ್ಟೈತಿ ತಿರುಗಿ ತಿರುಗಿ ತಿರುಗಿ. Ice cream ice cream ice cream ice cream ಕರಗತ್ತದ ನೋಡ್ರಿ.
ಹ್ಮ್ ಖಾಲಿ ಆತು.
ನಾವು ಖಾಲಿ ಮಾಡೋದು ನಾನು ಕರ್ಗಕತ್ತದ, ತಿಂದ್ಬಿಡ್ತೀನಿ. ಹಾಗ್ಯಾಗ ತೊಗೊಂಡಿಲ್ಲ, ಅಲ್ಲೇ ಕೊಡಿಸ್ತೀನಿ ಕ್ಯಾಂಟೀನೆಲ್ಲ. ಇಲ್ಲಿಂದ ತೊಗೊಂಡಷ್ಟಲ್ಲೇ ಕರ್ಗೋತದ. ಅದಕ್ಕೆ ಅವ್ರು ಮೂರು ಜನ ಅದಾರ ರೀ ತ್ರಿಮೂರ್ತಿಗಳು, ಅವ್ರು ಮೂರು ಜನಕ್ಕೂ ಕೊಡಿಸ್ಬೇಕು. ನನ್ನ ಪರಿಸ್ಥಿತಿ ಹೇಳಂಗಿಲ್ಲ ಕೇಳಂಗಿಲ್ಲ. ಐಸ್ ಕ್ರೀಮ್ ತಿಂದು ಬರ್ತೀನಿ.
ಬಂದೀವಿ ರೀ ಹಾಸ್ಟೆಲ್ ಹತ್ರ ಬಂದೀವಿ ನೋಡ್ರಿ, ಎಷ್ಟು ಜನ ಬಂದು ಕೂತಾರ. ನಾವು ಬರೋದು ಹನ್ನೊಂದುವರೆ ಹಂಗಾಯ್ತು. ಹನ್ನೊಂದಕ್ಕೇನೋ ಬಂದ್ವಿ. ಅವ್ರು ಬಿಡೋದು ಹನ್ನೊಂದುವರೆ ಹನ್ನೆರಡಕ್ಕೆ ಹಂಗೆ ಬಿಡ್ತೀವಿ ಅಂತ ಹೇಳಿದ್ರು. ಒಳಗೆ ಬಿಡಂಗಿಲ್ಲ ರೀ ಬಂದ ತಕ್ಷಣ, ಯಾಕಂದ್ರೆ ಅವ್ರ ಟೈಮಿಂಗ್ ಇರ್ತೈತಿ. ಶನಿವಾರ ಅಲ್ಲ, ಸ್ಕೂಲ ಇರ್ತೈತಿ ಶನಿವಾರ. ಹಾಗಾಗಿ ಸ್ಕೂಲ ರಜಾ ಬಿಡೋವರೆಗೂ ನಾವು ಬಿಡಂಗಿಲ್ಲ ಒಳಗಡೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನೇನು ಮಾಡಿದೆ, ಅಲ್ಲೇ ನಿಂತ್ಕೊಂಡ್ವಿ. ಎಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. ಶನಿವಾರ ಐತಾರ ಎರಡೂ ಸೇರಿ ಎಷ್ಟು ಜನ ಬರ್ತಾರೋ ಎಷ್ಟು ಜನ ಹೋಗ್ತಾರೋ ಅನ್ನೋದೇ ಗೊತ್ತಾಗಲ್ರಲ್ಲ, ಅಷ್ಟು ಜನ ಬರ್ತಾರೆ.
ಇಬ್ರು ಸೇರಿ ಒಂದೇ ಟಾಪ್ ಇಬ್ರು ಮೂರು.
ಎಲ್ಲರೂ ಬಂದು ಕಾಯಕತ್ತಾರೆ. ಮುಂಜಾನೆ ಎಂಟರಿಂದ ಶುರು ಆಗ್ಬಿಡ್ತೈತ್ರಿ ಜನ ಬರಾಕ.
ಈ ವರ್ಷ ಎಷ್ಟು ಏನು ಹೋದ ವಾರ ಅನ್ಸುತ್ತೆ ಒಂದನೇ ತಾರೀಕು ಊಟ ಮಾಡಾಕ್ತಾರೆ.
ಯಾವಾಗಾರ ಬಂದು ನೋಡ್ರಿ ಮುಂಜಾನೆ ಏಳಕ್ಕೆ ಎಂಟಕ್ಕೆ. ದೂರ ದೂರ ಊರಿನವ್ರು ಅಂದ್ರೆ ನಮ್ಮ ಕಡೆ ಜಾಸ್ತಿ ಜನ ಅದಾರ. ಯಾದಗಿರಿ ಮತ್ತು ಕಲಬುರ್ಗಿ ಈ ಕಡೆ ಜನ ಜಾಸ್ತಿ.
ಯಾರ್ದು ತಪ್ಪೇ ಇರಲಿಲ್ಲ. ಅವನಿಗೆ ಬೈದು ಅರ್ಧ ಹೊಟ್ಟಿಗೆ
ಧಾರವಾಡ ಸಿಕ್ಕಾಪಟ್ಟೆ ಜನ.
ಯಾಕೆ
ಅಲ್ಲಿ ಮೈಸೂರು ಸುತ್ತಮುತ್ತ ಜನಕ್ಕಿಂತ ನಮ್ಮ ಉತ್ತರ ಕರ್ನಾಟಕ ಜನನೇ ಜಾಸ್ತಿ ಅಲ್ಲಿ ಹಾಕಿರೋದು ಮಕ್ಕಳಿಗೆ.
ಯಾಕೆ ತಾಟ್
ಅವ್ರು ಹೇಳ್ದೆ ಸರ್ ತಾಟ್ ಯಾರು ತೊಗೊಂಡೋಗ್ಯಾರ ಸರ್ ಅಂತ ತೊಳೆದು ಮನೆಗೆ ಹೋಗ್ಯಾರಂತ.
ಎಲ್ಲರೂ ಬಂದು ವೇಟ್ ಮಾಡಾಕತ್ತೀವಿ. ಅಲ್ಲಿಂದ ಮತ್ತೆ ಅವ್ರು ಗೇಟ್ ಓಪನ್ ಮಾಡಿದ್ಮೇಲೆ ಒಳಗಡೆ ಹೋಗಬೇಕು. ಅಲ್ಲಿವರೆಗೂ ಇಲ್ಲೇ ನಾವು ಕಾಯ್ಕೊಂಡು ಕೂತ್ಕೋಬೇಕು.
ಆಮೇಲೆ ನಾವೇ ಒಂದು ಗ್ಲಾಸ್ ಇದು ಮಜ್ಜಿಗೆ ತೊಗೊಂಡೋಗಿ.
ನಾಷ್ಟ ಎಲ್ಲ ಮಾಡ್ಕೊಂಡು ಬಂದಿದ್ವಿ, ಹಾಗಾಗಿ ಇಲ್ಲೇ ಕೂತ್ವಿ. ಯಾಕಂದ್ರೆ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಕೈತಿ. ಇದ್ರ ಹಿಂದಿನ ವಿಡಿಯೋ ಐತಿ, ನಿನ್ನೆ ಹಾಕಿನಿ.
ಮತ್ತು ಈ ಬಿಳಿ ಏನು ಖಾಲಿ ಹೋಗಕ್ಕೆ
ಯಾರಾದರೂ ನೋಡಿಲ್ಲ ಅಂದ್ರೆ ನೋಡಿ. ಒಂದು ವಾರ ನಾನು ವಿಡಿಯೋ ಹಾಕೋಕ್ಕೆ
ಹ್ಞೂ
ತಿಂಗಳಿಗೊಮ್ಮೆ ಯಾರ್ಯಾರು ಖಾಲಿ ಬಟ್ಟೆ ಹಾಕ್ಯಂದಾರ.
ಆಗಲಿಲ್ಲ, ಆವಾಗಲೇ ಹೇಳದ್ನಲ್ಲ, ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹ್ಞೂ ಖಾಲಿ ಬಟ್ಟೆ ಹಾಕೊಂಡೇ ಬರ್ಬೇಕು.
ಮುಂದೆ ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ಯಾವುದರಿಂದ ಪ್ರಾಬ್ಲಮ್ ಆಯಿತು, ಯಾಕೆ ನಾನು ವಿಡಿಯೋ ಹಾಕಿಲ್ಲ ಅಂತ ಹೇಳಿಬಿಟ್ಟು.
ಮತ್ತು ಬಂದು
ಇದು ನೋಡ್ರಿ
ನೋಡ್ರಿ
ಎಲ್ಲಿ ಮಾಡಿ ಬೈಯಲ್ಲಿಲ್ಲ?
ಒಳಗೆ. ಹ್ಮ್ ಇಲ್ಲ, ಯಾರು ಇರಲಿಲ್ಲ, ಅದಕ್ಕೆಲ್ಲ ಮಾಡಿದೆ.
ಯಾರು ಇರೋದು ಮುಖ್ಯ ಅಲ್ಲ, ನಾಳೆ ನೋಡಿದ್ಮೇಲೆ ಬೈಬಾರ್ದು ಒಳಗೆ ಬಂದು ಈ ಥರ ಮಾಡ್ರಿ ಅಂತೇಳಿ.
ಇಲ್ಲ.
ಬೇಡಪ್ಪ, ನಾ ಅದು ಹಾಕಲ್ಲ ಒಳಗಿಂದು. ಒಳಗೆಲ್ಲ ತೊಗೊಂಡು ಹೋಗಂಗಿಲ್ಲ ಮೊಬೈಲ್, ಹೌದಿಲ್ಲ?
ಹಂಗ ಹೋಗ್ಬೋದು, ಆದ್ರ ಇಲ್ಲಿ ಹೋದಾರ ತಗೊಂಡ್ ಹೋಗಂಗಿಲ್ಲ.
ಬೇಡ, ಸುಮ್ಮನೆ ಅಲ್ಲೆಲ್ಲ ನೋಡಿ ಬೈದ್ರ ಏನಾರು ಫೋನ್ಯಾಗ ನೋಡ್ಬಿಟ್ಟು
ಯಾರು ನೋಡ್ತಾರ?
ಅಯ್ಯ ಹೇಳೋಕ್ಕಾಗಲ್ಲ ಅದು. ಅದೇನು ಪಬ್ಲಿಕ್ ಅದು.
ನೋಡೋಣ ಇರು, ಮಾಡ್ತಾನೆ ಅವನು ಎಲ್ಲ.
ಶನಿವಾರ ಎಲ್ಲ ಇದೇ ಬಟ್ಟೆ ಮಕ್ಕಳಿಗೆ.
ಹ್ಮ್ ಕೇಸರಿ.
ನಾವು ಹೋಗ್ಬಿಡೋಣ ಆ ಕಡೆ.
ಹ್ಮ್
ಹೇ ಕೆಂಪೆ, ಕೆಂಪೆ ಕೂನಾಗ್ಬಿಟ್ಟಾನ. ಹ್ಞೂ ಹೇಳು. ಹ್ಞೂ ಹೇಳು. ಏನ್ ಖುಷಿ ನೋಡು ಮಕ್ಕಳಿಗೆ. ನೀವು ಹೇಳ್ರ. ಎಷ್ಟನೇ ಕ್ಲಾಸು? ಮೂರು. ಎಲ್ಲಿ? ಹಾ ಫೋನ್ ಬಿಜಿ, ಆಮೇಲೆ ಬಾ, ಅದು ಇಟ್ಬಿಟ್ಟು ಬಾ. ಇಲ್ಲ ಇರ್ತೀನಿ ನೀನ್ ಬಾ, ಬ್ಯಾಗ್ ಇಟ್ಬಿಟ್ಟು ಬಾ. ಹೌದು ಚೆನ್ನಾಗಿದೆ, ಬಗ್ಗೆ ಕಾಣಕತ್ತೈತಿ ನೋಡು.
ಅವ್ರಿಗೆ ಯಾರಿಗೂ ಬಿಟ್ಟಿಲ್ರಿ.
ಬಿಟ್ಟಿಲ್ಲ ಅಂದ.
ಹ್ಮ್ ಇವ್ರಿಗೇನೋ ಪ್ರೈಮರಿ, ಇವ್ರು ಹೈಸ್ಕೂಲ್ ಇನ್ನೂ ಬಿಟ್ಟಿಲ್ಲ.
ಹೌದಾ?
ಹೈಸ್ಕೂಲ್ ಬಿಟ್ರೆ ಗೊತ್ತಾಗ್ತದೆ.
ಇನ್ನ ಐದು ನಿಮಿಷ ಅವ್ರಿಗೆ ಬಿಡ್ತಾರೆ.
ವಾ ಬಂದ ಬ್ಯಾಗ್ ಇಟ್ಟು ಬಾ ಅನ್ನೋದು ಇಟ್ಟು ಬಂದ.
ಹಾಂ, ಬಂದ. ಎಷ್ಟನೇ ಕ್ಲಾಸ್?
ಫೋನ್ ಬೇಕಾ? ಮಾತಾಡ್ಬೇಕು ನೀವ.
ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ನಾನೆಲ್ಲ ವಯಸ್ಸವರ್ ಕೊಡ್ತೀನಿ ಹೇಳ ಮತ್ತೆ. ಹಾಂ ಬಾಯ್ ಬಾಯ್. ಏನಾರು ತಿನ್ಕೊಂಡು ಹೋರಿ, ಬಿಸ್ಕೆಟ್ ತಗೋರಿ, ಬರ್ತೈತೆ. ಏ ಪರ್ಗೊಳ, ಏ ಎದಕ್ ಬೇಕು? ಏನ್ ರೊಕ್ಕ? ರೊಕ್ಕ ಬೇಕು ಎದಕ್ಕ? ಅವ್ರನ್ನ ಬಿಟ್ಟು ಹೊಂಟಿ ನೋಡ್ರಿ ನಡ್ಕೊಂತ ಒಬ್ಬಾಕೆ. ಮತ್ತೆ ಇವಾಗ ಅಲ್ಲಿ ಹೋಗ್ಬೇಕು, ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ಕೊಂಡು ಮೈಸೂರು ಹೋಗ್ಬೇಕು. ಮೈಸೂರಿಗೆ ಹೋದ್ಮೇಲೆ ಡಿಸೈಡ್, ಟ್ರೈನಿಗೆ ಹೋಗೋದ ಬಸ್ಸಿಗೆ ಹೋಗೋದ. ನಾಲ್ಕಕ್ಕ ನಾಲ್ಕೂವರೆ ಟ್ರೈನ್ ಅದತ್ತ, ನೋಡೋಣ. ಟ್ರೈನ್ ಇತ್ತಪ್ಪ ಅಂತಂದ್ರೆ ನಾಲ್ಕು ಗಂಟೆಗೆ ಟ್ರೈನಿಗೆ ಹೋಗೋದು, ಏಳು ಗಂಟೆಗೆ ಹೋಗಿ ಇಳಿಸ್ತಾರತ್ತ. ಇಲ್ಲ ಅಂತಂದ್ರೆ ಬಸ್ಸೇ ಫಿಕ್ಸ್. ನೋಡೋಣ್ರಿ ಏನಾಕೈತಿ ಗೊತ್ತಿಲ್ಲ, ನೋಡೋಣಂತ. ತುಂಬಾ ಕಷ್ಟಪ್ಪ ಈ ಬಿಸಿಲಲ್ಲಿ ಮಕ್ಕಳಿಗೆ ಸಂಗಟ ಓಡಾಡೋದು. ಒಮ್ಮೆ ನೋಡಿದ್ರೆ ಮಳಿ ಬರ್ತೈತಿ, ಒಮ್ಮೆ ನೋಡಿದ್ರೆ ಬಿಸಿಲು ಬರ್ತೈತಿ. ಜೀವನ ಯಾವ್ದಕ್ಕೂ ಸಹಿಸ್ಕೊಳ್ಳಲ್ಲ ಇದು ಜೀವ. ಹಾಳಾದ ಮನುಷ್ಯನ ಜೀವ ತುಂಬಾ ಕೆಟ್ಟದು. ಪಕ್ಷಿ ಪ್ರಾಣಿಗಳೇ ಎಷ್ಟೋ ಬೆಟ್ರ್ ಅನ್ಸುತ್ತೆ ನನಗೆ ಮನುಷ್ಯನ ಜನ್ಮಕ್ಕಿಂತ. ಯಾಕಂತೀರಾ? ಅವು ಇರೋ ರೆಕ್ಕೆ ಪೊಕ್ಕಗಳಲ್ಲೇ ಹಾರ್ಕೊಂಡು ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡಿರ್ತವೆ. ನಾವ ಆ ಬಸ್ ಹತ್ತು ಈ ಬಸ್ ಹತ್ತು, ನಮ್ಗೊಂದೆರಡು ರೆಕ್ಕೆ ಕೊಟ್ಟಿದ್ರೆ ನಾವು ಹಾರ್ತಾ ಇದ್ವಪ್ಪ. ಅಯ್ಯೋ, ಈ ಬಸ್ಸಿನ ಸವಾಸ ಯಾರು ಮಾಡ್ತಾ ಇದ್ರು ಅಲ್ವಾ? ಭಗವಂತ ನಮಗೂ ಎರಡು ರೆಕ್ಕೆ ಕೊಟ್ಬಿಡು, ಹಾರ್ಕೊಂಡು ಹೋಗ್ಬಿಡ್ತೀವಿ. ಹ್ಮ್ ಮನುಷ್ಯನ್ಗಿರೋ ಜಂಜಾಟ ಪಕ್ಷಿಗಿಲ್ವಲ್ಲ. ನಾವಾದ್ರೆ ಈ ತರ ಬ್ಯಾಗ್ಗಳು ಎಳ್ಕೊಂಡ್ ಬರ್ಬೇಕು, ಪಕ್ಷಿಗಳ ಹಂಗ ಎಲ್ಲ ಹಾರ್ತಾವ ಅಲ್ಲೇ ತಿನ್ಕೊಂಡ್ಬಿಡ್ತವೆ ಅಲ್ವಾ ಫ್ರೆಂಡ್? ಓಕೆ, ಹೋಗೋಣ. ಆಯ್ತು, ಟೈಮು ಎರಡೂವರೆ ಆಗೈತಿ. ಎರಡೂವರೆ ಬಿಟ್ರೆ ಮೈಸೂರು ಎಷ್ಟು ಗಂಟೆ ಹೋಗ್ತೀನಿ ಅಂದ್ರೆ ಎರಡೂವರೆಯಿಂದ ಮೂರುವರೆ ಮ್ಯಾಲ ಹೋಕ್ಕೈತಿ. ಮ್ಯಾ ಟೇಷನ್ಗೆ ಹೋಗೋದಕ್ಕೂ ನಾಲ್ಕು ಆಕ್ಕೈತಿ. ನೋಡೋಣಂತ. ಟ್ರೈನರ್ ಏನಾರು ಮಿಸ್ ಆಗಬೇಕು, ನನ್ನ ಹಣೆ ಬರ ಹೇಳ್ತೀನಿ, ನಾಯಿ ಪಾಡ್ ಆಕೈತಿ ನೋಡ್ರಿ ಇವತ್ತು. ನೋಡೋಣ್ರಿ ಏನಾಕೈತಿ ಹಣೆ ಬರ.
ರಾಶಿ ಮಾಡ್ತಾವ್ರೆ ನೋಡಿದ್ರ? ತೊಗರಿ ತೊಗರಿ ಐತಿ ನೋಡಿ, ತೊಗರಿನೇ ಬರ್ತೈತಿ. ಕವಳಿ ರಾಶಿ ತೂರ್ತಾರೆ ರೋಡ್ ಮೇಲೆ ಹಾಕಿ. ಹಿಂಗೆಲ್ಲ ರಾಶಿ ಮಾಡ್ತಾರಂತ ಇವಾಗೆ ನಾನು ನೋಡಿರೋದು, ನನ್ಗೆ ಗೊತ್ತೇ ಇರಲಿಲ್ಲ ಕವಳಿ ರಾಶಿ ಈ ಥರ ಮಾಡ್ತಾರೆ ಅಂತ.
ಅಲ್ಲಿಂದ ಬರೋಷ್ಟರಲ್ಲಿ ಬಸ್ ಸಿಕ್ತು. ಬಸ್ಸಿಗೆ ಹತ್ಕೊಂಡ್ರೆ ಹಂಗೆ ಬಸ್ಸಿಗೆ ಹತ್ಬಿಟ್ಟು ಹೊಂಟೀನಿ. ಇಲ್ಲಿ ನೋಡ್ರಿ ಹೊಳಿ ಫುಲ್ಲು ತುಂಬಿಟ್ಟೈತಿ. ಇನ್ನೊಂದು ಮಳ ನೀರು ಬಂದ್ರೆ ಫುಲ್ ಈ ಬ್ರಿಡ್ಜ್ ಐತಲ್ರಿ, ಬ್ರಿಡ್ಜ್ ಎಲ್ಲ ಮುಳುಗಿ ಹೋಗ್ಬಿಡ್ತೈತಿ. ಅದ್ರಾಗೆ ಅಷ್ಟು ನೀರು ಬಂದವು. ನಾನು ಆ ಸತಿ ಬಂದಾಗ ಭಾಳ ಕಮ್ಮಿ ಇದ್ದು ನೀರು, ಮೆಟ್ಲೆಲ್ಲ ಕಾಣಿಸ್ತ ನೋಡಿದಿರಿ ನೀವು, ಅದ್ರ ಮೆಟ್ಲೆಲ್ಲ ಮುಳುಗೋಗ್ಬಿಟ್ಟವು. ಆಮೇಲೆ ಹೊಲ್ದಾಗ ಬಂದಾವ ನೋಡ್ರಿ, ಬಾಜು ಹೊಲ್ದಾಗ. ಅವ್ರು ಹೊಳಿಗೆ ಬರೋದು ಗೊತ್ತಿತ್ತೇನೆ ಯಾರಿಗೊತ್ತು, ಫಸ್ಟಾರ ಹಸಿ ಮಾಡ್ಕೊಂಡ್ರೆ ಭಾಳ ಪುಣ್ಯದ ಕೆಲಸ ಮಾಡ್ಯಾರ್ರಿ. ಅಕಸ್ಮಾತ್ ಈ ಥರ ನೀರು ಬಂದುಬಿಟ್ಟಿತ್ತಂದ್ರೆ ಪಾಪ ಅವ್ರು ಕಷ್ಟಪಟ್ಟು ಅಷ್ಟೆಲ್ಲ ಬೆಳೆದಿರೋ ಬೆಳೆ ಎಲ್ಲ ಮಣ್ಣು ಪಾಲಾಗಿ ಹೋಗ್ತಿತ್ತು. ಅದಕ್ಕೆ ಹೇಳಿದ್ರು ರೈತರ ಕಷ್ಟ ಅಂದ್ರೆ ಪ್ರಪಂಚದಾಗ ರೈತನಷ್ಟು ಕಷ್ಟ ಯಾರಿಗೂ ಇಲ್ಲ. ಆದರೂ ರೈತರ ಮೇಲೆ ಯಾರಿಗೂ ಕನಿಕರನೂ ಬರಲ್ಲ. ಎಷ್ಟು ಕಷ್ಟ ಬೆಳೆದು ಈ ತ ಈ ಒಂದು ಅಕ್ಕಿ ಬೆಳೆದು ನಮಗೆ ಕೊಡ್ಬೇಕಂದ್ರೆ ಎಷ್ಟು ಕಷ್ಟ ಆದ್ರೆ ಅವ್ರ ಜೀವನಕ್ಕೆ ನೋಡ್ರಿ. ಈ ಥರ ಎಲ್ಲ ಹೊಳಿ ಬಂದುಬಿಟ್ರೆ ಎಲ್ಲ ನೀರಾಗ ಹೋಗ್ಬಿಡ್ತೈತೆ ಹರ್ಕೊಂಡು. ಅವರು ಕಷ್ಟಪಟ್ಟಿದ್ದೆಲ್ಲ ಎಲ್ಲ ಲಾಸ್ ಇಲ್ಲದು. ಭಾಳ ಕಷ್ಟ ಐತೆ ನೋಡ್ರಿ ಜೀವನ ರೈತರದಂತೂ. ಮೈಸೂರು ಬಂದ್ವಿ, ಸುತ್ತೂರಿಂದ ಮೈಸೂರಿಗೆ ಬಂದ್ವಿ. ಬಂದು ಇಲ್ಲಿ ನಿಂತ್ಕೊಂಡಿರೋ ಟೇಷನ್ದಾಗ ಇನ್ನೂ ಟ್ರೈನ್ ಬರೋಕ್ಕೆ ಸ್ವಲ್ಪ ಟೈಮ್ ಅದಂತಂದ್ರು. ಒಬ್ಬಾಕಿನೇ ಇದ್ದೀನಿ, ಹ್ಯಾಂಗೆ ಮಾಡಲಿ ಅಂತೇಳಿ ಗಾಬರಿಗಿದ್ದೆ. ಸದ್ಯಕ್ಕೆ ಇವ್ರು ಸಿಕ್ಕರು, ಉತ್ತರ ಕರ್ನಾಟಕದವರೇ ಇವ್ರೂ. ಅಂದರೆ ಇವರು ಬೆಂಗಳೂರದಾಗೆ ಇರ್ತಾರೆ. ಇಬ್ಬರು ಗಂಡ್ಮಕ್ಳು ಅಂತ, ಇಬ್ಬರು ಗಂಡ್ಮಕ್ಳಿಗೆ ಅಲ್ಲೇ ಸಾಲಿಗೆ ಹಾಕ್ಯಾರ ಇಬ್ಬರಿಗೆ ಹುಡುಗರಿಗೆ. ಬತ್ ನೋಡ್ರಿ ನಮ್ಮ ಬೆಂಗಳೂರು ಟ್ರೈನ, ಇನ್ನು ಇದಕ್ಕೆ ಹತ್ಕೊಂಡು ಹೋಗ್ಬೇಕು ನಾವಿನ್ನು. ಒಬ್ಬಾಕಿನೇ ಇದ್ದೀನಿ, ಭಯ ಆಗಕತ್ತಿತ್ತು. ಅಂತಕ್ಕೂ ಅವ್ರು ನನ್ನ ಜೊತೆಗೆ ಸದ್ಯಕ್ಕೆ ಸಿಕ್ಕರು. ಯಾಕಂದ್ರೆ ಗೊತ್ತಾಗಲ್ಲ ರೀ ನನಗೆ, ಒಂದು ಎರಡು ಮೂರು ಸತಿ ಓಡಾಡ್ತಾನ ಆ ಜಾಗ ನನಗೆ ಅರ್ಥನೇ ಆಗಲ್ಲ. ಹಂಗಾಗ್ಬಿಟ್ಟು ನನ್ಗೆ ಈಗ ಎರಡು ಮೂರು ಸಾರಿ ಬಂದಿನಂದ್ರೂ ಅರ್ಥ ಆಗಿಲ್ಲ ಅದು ಎಲ್ಲಿ ಗೊತ್ತಾಕೈತಿ ಹಿಂಗೆ ಬರ್ಬೇಕು ಹಿಂಗೆ ಅಂಥೇಳಿ. ಅಲ್ಲಿ ಮತ್ತೆ ಬೆಂಗಳೂರಾಗ ಇಳಿದ್ಮೇಲೆ ಮತ್ತೆ ಯಾಕಡೆ ಹೋಗ್ಬೇಕು ಅಂದ್ ಮತ್ತೆ ಕನ್ಫ್ಯೂಸ್ ಆಗಿಬಿಡ್ತೈತಿ. ಹಂಗಾಗ್ಬಿಟ್ಟು ಸದ್ಯಕ್ಕೆ ಅವ್ರು ನನ್ನ ಜೊತೆ ಸಿಕ್ಕರು. ಎಲ್ಲಿಗಂದ್ರೆ ಮೆಜೆಸ್ಟಿಕ್ಕಿಗೆ ಬರೋವರೆಗೂ ಜೊತೆಯಲ್ಲೇ ಇದ್ದರು. ಆಮೇಲೆ ಅವ್ರು ಬೇರೆ ಬಸ್ಸಿಗೆ ಹೋದರು, ನಾನು ಈ ಬೇರೆ ಬಸ್ಸಿಗೆ ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪಕ್ಕದಲ್ಲಿ ಬೆಲ್ ಐಕ್ ಅಂತ ಬರುತ್ತೆ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋದು ಹೊಸದು ನೋಟಿಫಿಕೇಶನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಹೇಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಇತ್ತು ಅಂತ. ಮತ್ತು ನೆಕ್ಸ್ಟ್ ವಿಡಿಯೋದೊಂದೇ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.